ವಿನಾಯಕ ಮಹಿಳಾ ಮಿತ್ರ ಮಂಡಳಿಯನ್ನು ಕೂಡ ದೇವರು ಚೆನ್ನಾಗಿ ನಡೆಸಿಕೊಂಡು ಮುಂದಕ್ಕೂ ಕೂಡ ಸಮಾಜಮುಖಿಯಾದಂತಹ ಕ್ರಿಯಾಭಾರಗಳು ಚೆನ್ನಾಗಿ ನಡೆಸಲ್ಪಡುವಂತಹ ಜೀವಯೋಗ್ಯತೆಯನ್ನು, ಆರ್ಥಿಕ ಬಲವನ್ನು, ಜನಬೆಂಬಲವನ್ನು ಮಹಾಗಣಪತಿ ಅನುಗ್ರಹಿಸಿ ನಡೆಸಲಿ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಗಣಪತಿಯೊಂದಿಗೆ ಪ್ರಾರ್ಥಿಸುತ್ತಾ ಮುಂದಕ್ಕೂ ಕೂಡ ವಿನಾಯಕ ಮಿತ್ರ ಮಂಡಳಿಯಿಂದ ಜನೋಪಯೋಗಿ ಕೆಲಸಗಳು ನಿತ್ಯ ನಿರಂತರ ನಡೆಸಲಿ ಅಂತ ಹೇಳಿ ದೇವರೊಂದಿಗೆ ಪ್ರಾರ್ಥಿಸುತ್ತಾ ಭದ್ರಂ ಶುಭಂ. ಮಹಾಗಣಪತಿ ದೇವರು ಎಲ್ಲವನ್ನು ಚೆನ್ನಾಗಿ ನಡೆಸಲಿ. ಗಣಪತಿ ದೇವರ ಸೇವಕರಾದಂತಹ ವಿನಾಯಕ ಮಿತ್ರ ಮಂಡಳಿಯ ಸರ್ವ ಸದಸ್ಯರಿಗೂ ಒಳ್ಳೆಯದಾಗಲಿ.
ಎಲ್ಲಿಯಾದರೂ ಮನೆಯಲ್ಲಿ ಯಾರಿಗಾದರೂ ಡೆಂಗಿ ಬಂತು, ಬಹಳ ಒಂದು ವಿಶೇಷ ಇದು ಏನಂದರೆ ಕಷ್ಟಕರ ಪರಿಸ್ಥಿತಿ ಅದು. ಈ ಟೈಮಲ್ಲಿ ನಿಮಗೆ ಪ್ಲೇಟ್ಲೆಟ್ ಅಗತ್ಯ ಬೀಳ್ತದೆ. ಪ್ಲೇಟ್ಲೆಟ್ ಇಡ್ಲಿಕ್ಕಾಗೋದು ಐದೇ ದಿವಸ. ಇವತ್ತು ನಿಮ್ಮದು ಕೊಂಡೋದ ಬ್ಲಡ್ ಮೂವತ್ತೈದು ದಿವಸ ರೆಡ್ ಸೆಲ್ಸ್ ಆಗಿ ಇಡ್ಲಿಕ್ಕಾಗ್ತದೆ, ಪ್ಲಾಸ್ಮಾ ಆಗಿ ಒಂದು ವರ್ಷ ಇಡ್ಲಿಕ್ಕಾಗ್ತದೆ, ಪ್ಲೇಟ್ಲೆಟ್ ಆಗಿ ಐದು ದಿವಸ ಇಡ್ಲಿಕ್ಕಾಗ್ತದೆ, ಕ್ರಯೋಪ್ರಿಸಿಪಿಟೇಟ್ ಆಗಿ ಒಂದು ವರ್ಷ ಇಡ್ಲಿಕ್ಕಾಗ್ತದೆ. ಇಷ್ಟು ಅಂಶ ಮಾಡ್ತೇವೆ. ಬೇರೆ ಬೇರೆ ಒಬ್ಬೊಬ್ಬರಿಂದ ಒಂದೊಂದು ಟೈಪು ಬೇರೆ ಬೇರೆ ಅಂಶ ಮಾಡಿ ಪ್ಲೇಟ್ಲೆಟ್ ಅಗತ್ಯ ಇರುವಾಗ ನೀವೇನು ಮಾಡಬೇಕಂದ್ರೆ, ನೀವೇನು ಟೆನ್ಷನ್ ಮಾಡಬೇಕಂತ ಇಲ್ಲ. ಎಲ್ಲಿಯಾದರೂ ಡಾಕ್ಟ್ರ್ ಹೇಳಿದರೆ ಹೀಗೆ ಹೀಗೆ ಪ್ಲೇಟ್ಲೆಟ್ ಕೌಂಟ್ ಡೌನ್ ಆಗಿದೆ, ಅಗತ್ಯ ಉಂಟಂತ ಹೇಳಿದರೆ ನಿಮ್ಮ ಮುಖಂಡರು ಯಾರು ಇಲ್ಲಿ ಇದ್ದಾರೆ ಅವರನ್ನೊಂದು ಸಂಪರ್ಕಿಸಿ ಒಂದೆರಡು ಜನ ಹೇಳಿಬಿಡಿ. ಅವರು ಅವರಾಗಲಿ ನಮ್ಮನ್ನು ಸಂಪರ್ಕಿಸಿ ಖಂಡಿತವಾಗಿಯೂ ಅದಕ್ಕೆ ನಮ್ಮ ಪ್ಲೇಟ್ಲೆಟ್ ಸ್ವಲ್ಪ ಪ್ರಾಬ್ಲಮ್ ಬರ್ತದೆ, ಕೆಲವೊಮ್ಮೆ ಸ್ಟಾಕ್ ಡೌನ್ ಆಗ್ತದೆ. ಈಗ ನಮ್ಮ ಹತ್ರ ಇವತ್ತು ಪ್ಲೇಟ್ಲೆಟ್ ಇದ್ದರೆ ಐದು ದಿನದಲ್ಲಿ ಖಾಲಿ ಆಗ್ತದೆ. ಆದರೂ ಏನಾದರೂ ವ್ಯವಸ್ಥೆ ಮಾಡಿ ನಾವು ನಿಮಗೆ ಕೊಡ್ತೇವೆ ಎಂಬ ಭರವಸೆಯನ್ನು ನಾನು ಇಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ. ಸೊ ಅದನ್ನು ನೀವು ಸೂಕ್ತ ರೀತಿಯಲ್ಲಿ ನಮ್ಮ
ಆದ್ದರಿಂದ ಎಲ್ಲರೂ ರಕ್ತದಾನವನ್ನು ಮಾಡಿ ಒಂದು ಜೀವಕ್ಕೆ ನಾವು ಬೆಲೆ ಕೊಡುವಂಥ ವಿಷಯವನ್ನು ಈ ರಕ್ತದಾನ ಶಿಬಿರದಿಂದ ಕಲಿಯಬೇಕಾಗಿದೆ. ಆದ್ದರಿಂದ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಅದರೊಟ್ಟಿಗೆ ವಿನಾಯಕ ಮಿತ್ರ ಮಂಡಳಿಯವರು ಈ ರಕ್ತದಾನ ಶಿಬಿರದೊಟ್ಟಿಗೆ ಹಲವಾರು ಜನಪರ ಕಾರ್ಯಕ್ರಮವನ್ನು ಈ ಪರಿಸರದಲ್ಲಿ ಹಮ್ಮಿಕೊಂಡಿದ್ದಾರೆ. ಸ್ವಚ್ಛತೆಯಲ್ಲಿ ಒಂದು ಕ್ರಾಂತಿಯನ್ನು ಮಾಡಿರುವಂಥ ಈ ಸಂಸ್ಥೆ ಹೆಮ್ಮೆಯ ಸಂಸ್ಥೆ. ಆದ್ದರಿಂದ ಇದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ತನ್ನ ಮುಡಿಗೆ ಬಂತು. ಇನ್ನು ಮುಂದೆಯೂ ತನ್ನ ಈ ಒಂದು ಒಳ್ಳೆಯ ಸಾಮಾಜಿಕ ಚಟುವಟಿಕೆಗಳಿಂದ ರಾಷ್ಟ್ರಮಟ್ಟದ ಪ್ರಶಸ್ತಿ ಗಳಿಸುವಂತಾಗಲಿ ಹಾಗೂ ಈ ಊರಿನ ಎಲ್ಲ ಗ್ರಾಮಸ್ಥರಿಗೆ ಈ ಒಂದು ಸಂಸ್ಥೆಯಿಂದ ಪ್ರಯೋಜನವನ್ನು ಸಿಗಲಿ ಎಂದು ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸುತ್ತಾ.
ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಸಮಾಜ ಸೇವೆ, ಯಾವುದೇ ಒಂದು ಸಮಸ್ಯೆ ಇದ್ದರೆ ಅದಕ್ಕೆ ಮುಂದೆ ಬಂದು ಮಾಡುವಂಥ ನಮ್ಮ ವಿನಾಯಕ ಮಿತ್ರ ಮಂಡಳಿ. ಅದೇ ರೀತಿ ನಮ್ಮ ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ಕೆಮ್ರಾಳಲ್ಲಿ ರಕ್ತದಾನ ಶಿಬಿರವನ್ನು ಮಾಡ್ತಾ ನಿರಂತರ ಮಾಡ್ತಾ ಬರ್ತಾ ಇದೆ. ರಕ್ತದಾನ ಅಂದರೆ ಯಾವ.
ಹೇಳಿದಾಗೇ ಒಬ್ಬನ ಜೀವ ಉಳಿಸಲಿಕ್ಕೆ ಬೇಕಾದದ್ದು ರಕ್ತ. ಆ ಸಮಯದಲ್ಲಿ ಯಾರ ರಕ್ತ ಯಾರು ಕೊಡ್ತಾರೆ ಅಂತ ಕಾಣುವಂಥ ಸಮಸ್ಯೆ ಬರುವುದಿಲ್ಲ. ಯಾರು ಕೊಟ್ಟರು ಅವನಿಗೆ ಜೀವ ಉಳಿಸುವಂಥ ಆವಾಗ ಅನಿವಾರ್ಯ ಇರ್ತದೆ. ಯಾಕಂತೇಳಿದರೆ ನಾನು ಕೂಡ ಹದಿಮೂರು ಸರಿ ರಕ್ತ ಕೊಟ್ಟಿದ್ದೇನೆ. ನಾನು ಮೊನ್ನೆ ಕೂಡ ಕೆ ಎಂ ಸಿ ಮಣಿಪಾಲದಲ್ಲಿ ಒಂದು ಪೇಷಂಟಿಗೆ ರಕ್ತ ಬೇಕಿತ್ತು. ಅದಕ್ಕೆ ನಾನು ಜಾಕಿಗೆ ಫೋನ್ ಮಾಡಿ ಆವಾಗಲೇ ಒಂದು ಅರ್ಧ ಗಂಟೆಯಲ್ಲಿ ನಾಲ್ಕು ಜನ ಅಲ್ಲಿ ಹೋಗಿ ಅದಕ್ಕೆ ಆ ಪೇಷಂಟಿಗೆ ರಕ್ತ ಕೊಟ್ಟು ಬಂದಿದ್ದೇನೆ. ಯಾಕಂದರೆ ನಮಗೆ ಯಾರಾದರೂ ಮಾಹಿತಿ ಕೊಟ್ಟರೆ ನಮಗೆ ಇಂಥ ಸಂಸ್ಥೆಯ.
ಬಹುಶಃ ಕೆಲವೊಂದು ಪ್ರಶಸ್ತಿಗಳು ವಿನಾಯಕ ಮಿತ್ರ ಮಂಡಳಿಗೆ ಸಿಕ್ಕಿದೆ. ಆ ಪ್ರಶಸ್ತಿಗಳು ಸಿಕ್ಕಿರುವಂತದ್ದು ಸುಖ ಸುಮ್ಮನೆ ಅಲ್ಲ. ತನ್ನೆಲ್ಲ ಕಾರ್ಯ ಚಟುವಟಿಕೆಗಳನ್ನ ಈ ಯುವ ಸಮುದಾಯ ಅಂದ್ರೆ ಯುವ ಸಮೂಹ ವಿನಾಯಕ ಮಿತ್ರ ಮಂಡಳಿ ಮಂಡಳಿಯಲ್ಲಿ ಇರತಕ್ಕಂತಹ ಗೌರವ ಅಧ್ಯಕ್ಷರಿಂದ ಹಿಡಿದು, ಉದಾಹರಣೆಗೆ ಧನಂಜಯ ಶೆಟ್ಟಿಗಾರ್ ಇರಬಹುದು ಅಥವಾ ಅವರಂತ ಇರುವಂತಹ ಮನಸ್ಸುಲ್ಲಹ ಮನಸ್ಸುಳ್ಳಂತಹ ಪ್ರಮುಖ ವ್ಯಕ್ತಿಗಳಿಂದ ಹಿಡಿದು ಅಲ್ಲಿರ್ತಕ್ಕಂಥ ಎಲ್ಲ ಯುವಕರು ಕೂಡ ಚೆನ್ನಾಗಿ ಕೆಲಸ ಕಾರ್ಯಗಳನ್ನ ಮಾಡಿದರ ಫಲವಾಗಿ ಇವತ್ತು ಅವರಿಗೆ ಬೇರೆ ಬೇರೆ ಪ್ರಶಸ್ತಿಗಳು ಸಿಕ್ಕಿದೆ. ಡಾಕ್ಟರ್ ಬಹಳ ಚೆನ್ನಾಗಿ ಒಂದು ಮಾತನ್ನ ಹೇಳಿದರು. ಸಮಾಜಮುಖಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೆ ವಿದ್ಯಾದಾನ, ಅನ್ನದಾನ ಬಹಳ ಶ್ರೇಷ್ಠವಾದಂತ ದಾನ. ಅದರಲ್ಲೂ ಒಬ್ಬನ ಆರೋಗ್ಯವನ್ನ ಉತ್ತಮ ಮಾಡಬೇಕಾದ್ರೆ, ಒಬ್ಬ ವ್ಯಕ್ತಿಯನ್ನ ಬದುಕಿಸಬೇಕಾದ್ರೆ ರಕ್ತದಾನ ಅದಕ್ಕಿಂತಲೂ ವಿಶಿಷ್ಟವಾದ ಒಂದು ಸೇವೆ.
कुछ एमलो करके नाम है, आमला एमलो करके।
ಸಂಜೇಶ.